ಮಹಿಳೆ ಸಾವು, ಆಸ್ಪತ್ರೆ ಎದುರು ಪ್ರತಿಭಟನೆ. ಹುಮ್ನಾಬಾದ್ ತಾಲೂಕಿನ ದುಬಲಗುಂಡಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳ ನಿರ್ಲಕ್ಷ್ಯತನದಿಂದ ಮಹಿಳೆಯೊಬ್ಬರು ಮೃತಪಟ್ಟಿದ್ದಾರೆ ಎಂದು ಆರೋಪಿಸಿ ಕುಟುಂಬಸ್ಥರು ಹಾಗೂ ಗ್ರಾಮದ ಮುಖಂಡರಿಂದ ಆಸ್ಪತ್ರೆ ಎದುರಿಗೆ ಪ್ರತಿಭಟನೆ ನಡೆಸಿದರು. ಗ್ರಾಮದ ನಾಗಮ್ಮ ನರಸಪ್ಪ ಅರವತ್ಮೂರು ವರ್ಷ ಮೃತ ಮಹಿಳೆ ಭಾನುವಾರ ಮುಂಜಾನೆ ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಮುಂಜಾನೆ ವೇಳೆಯೂ ಆಸ್ಪತ್ರೆ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆದಿದೆ ಎಂದು ಆರೋಪಿಸಿ ಪ್ರತಿಭಟನಾಕಾರರು ವೈದ್ಯಾಧಿಕಾರಿಗಳ ಹಾಗೂ ರಾತ್ರಿ ಪಾಳ್ಯದಲ್ಲಿ ಕೆಲಸ ಮಾಡ್ತಿರುವ ಸಿಬ್ಬಂದಿಗಳು ಬೇಜವಾಬ್ದಾರಿ ವಹಿಸಿದ್ದಕ್ಕೆ ಇಂಥ ದೊಡ್ಡ ದೊಡ್ಡ ಅನಾಹುತ ಹಾಗೂ ಘಟನೆಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ, ತಾಲೂಕು ಆಸ್ಪತ್ರೆಗಳಾಗಲಿ, ಜಿಲ್ಲಾ ಆರೋಗ್ಯ ಆಸ್ಪತ್ರೆಗಳಾಗಲಿ ಇಂಥ ಘಟನೆಗಳು ಕಂಡು ಬರ್ತವೆ. ಇಂಥ ಘಟನೆಗಳ ಬಗ್ಗೆ ಮೇಲಾಧಿಕಾರಿಗಳು ಮುತುವರ್ಜಿ ವಹಿಸಿ ವೈದ್ಯರು ಹಾಗೂ ಸಿಬ್ಬಂದಿಗಳ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಅವರ ಮೇಲೆ ಕಾನೂನಿನ ರೀತಿ ಕ್ರಮ ಜರುಗಿಸಬೇಕೆಂದು ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಡಿಎಚ್ಒ ಭೇಟಿ. ಈ ಘಟನೆಯ ಸುದ್ದಿ ತಿಳಿದು ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಜ್ಞಾನೇಶ್ವರ್ ನಿರ್ಗುಡೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಮಾತನಾಡಿ, ಈ ಘಟನೆಗೆ ಕಾರಣರಾದ ಸಿಬ್ಬಂದಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದೆಂದು ಭರವಸೆ ನೀಡಿದ ತಕ್ಷಣ ಪ್ರತಿಭಟನೆಗೆ ಕೈ ಬಿಡುವಂತೆ ಮನವಿ ಮಾಡಿದರು. ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಮಾತಿಗೆ ಒಪ್ಪಿ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನು ಕೈಬಿಟ್ಟರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗರಾಜ್ ಬೋಜ್ಗುಂಡಿ, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವರಾಜ್ ಗಂಶೆಟ್ಟಿ, ಅಂಬರೀಶ್ ಮೇತ್ರೆ, ಸತೀಶ್ ರತ್ನಾಕರ್ ಇನ್ನು ಅನೇಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾಬೀದರ್.
ನಮಸ್ಕಾರ. ಇವತ್ತೇನು ಹುಮ್ನಾಬಾದ್ ತಾಲೂಕಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರ ದುಗುಳ್ಗೊಂಡೆಯಲ್ಲಿ ಬೆಳಗ್ಗೆ ಬೆಳಗ್ಗೆ ನರಸಮ್ಮ ಮತ್ತು ಗಂಡ ನರಸಪ್ಪ ನಾಗಮ್ಮ ನಾಗಮ್ಮ ನರಸಪ್ಪ ಅವರು ಬೆಳಗ್ಗೆ ಎಂಟುವರೆಗೆ ಏನೋ ಬಂದು ಅಸ್ವಸ್ಥವಾಗಿ ಕೊಂಡು ಬಂದಿದ್ದರು. ಆದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಏನು ಕಾರ್ಯನಿರತರು ಸ್ಟಾಫ್ ಇರ್ತಾರೆ, ಬೆಳಗ್ಗೆ ಏನು ಏಯ್ಟ್ ಅವರ್ಸ್ ನಾವು ಡ್ಯೂಟಿ ಹಾಕಿದ್ದೀವಿ. ಅವರು ನಿಷ್ಕಾಳಜಿಯಿಂದ ಈ ಘಟನೆ ಆಗಿದೆ. ಸೊ ಆ ಘಟನೆ ಸಂಬಂಧಪಟ್ಟಿದ ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಊರಿನ ಹಿರಿಯ ಮುಖಂಡರು ಮತ್ತು ಮತ್ತು ಇವು ಎಲ್ಲ ಜನಪ್ರತಿನಿಧಿಗಳು ನಾವು ಎಲ್ಲ ಸಂವಾದನೆ ಮಾಡಿ ಅವ್ರ ಮನೆಗೆ ನಾವು ಸಂವಾದನೆ ಹೇಳಿಬಿಟ್ಟು, ಇದು ದುಃಖಕರ ಘಟನೆ, ಈ ಥರ ಆಗಬಾರ್ದಾಗಿತ್ತು, ಯಾರಿಗೂ ಭೀ ಆಗಬಾರ್ದು, ಒಂದು ಜೀವದ ಕಷ್ಟ ಇರುತ್ತೆ. ಸೊ ಆ ಏನು ಬೆಳಗ್ಗೆ ಏನು ಡ್ಯೂಟಿ ಮೇಲೆ ಇದ್ದಿದ್ದು ಸ್ಟಾಫನ್ನು ಏನು ಅವರು ನೈಟ್ ಇದ್ದಿದ್ದು ಪಾಳ್ಯದಲ್ಲಿ ಅವ್ರು ಬರೋಸ್ತನ ಅವ್ರು ಇರಬೇಕಾಗಿತ್ತು. ಮತ್ತು ಬೆಳಗ್ಗೆ ಯಾರು ಬರೋರಿದ್ದರು ಅವರು ಸ್ವಲ್ಪ ಲೇಟ್ ಬೇಗ ಕೋಆರ್ಡಿನೇಷನ್ ಮಾಡ್ಕೊಂಡು ಬರೋದಿತ್ತು. ಅದರಿಂದ ಇಷ್ಟು ಘಟನೆ ಆಗಿದೆ. ಆ ಸಂಬಂಧಪಟ್ಟದ ಸ್ಟಾಫ ಮೇಲೆ ನಾವು ಈಗಾಗಲೇ ಆ್ಯಕ್ಷನನ್ನು ತೊಗೊಂಡಿದ್ದೀವಿ. ಮ ಅದರ ಪರ್ಯಾಯವಾಗಿ ನಾವು ಬೇರೆ ಸ್ಟಾಫನ್ನು ಇಲ್ಲಿ ಅರೇಂಜ್ ಮಾಡಿದ್ದೀವಿ. ಮತ್ತು ಈ ಥರ ಇದು ವಿಷಯನ ತೊಗೊಂಡ್ಬಿಟ್ಟು ನಾವು ಈ ಥರ ಬೀದರ್ ಜಿಲ್ಲೆಯಲ್ಲೂ ಯಾವುದೂ ಪ್ರಾಥಮಿಕ ಆರೋಗ್ಯ ಆಗಲಿ, ಸಾರ್ವಜನಿಕ ಆಸ್ಪತ್ರೆ ಆಗಲಿ, ಉಪಕೇಂದ್ರ ಮಟ್ಟದಾಗಲಿ ಈ ಥರ ಘಟನೆ ಆಗದಾಗೆ ನಾವು ಮುಂದಿನ ಕ್ರಮನ ಏನು ಮಾಡಬೇಕು, ನಾವು ಆಲ್ರೆಡಿ ನಾವು ಜಿಲ್ಲಾ ಮಟ್ಟದಿಂದ ನಾವು ಪ್ರೋಗ್ರಾಮ್ ಆಫೀಸರ್ ಸೇರ್ಕೊಂಡು ನಾವು ಒಂದು ನಿರ್ದೇಶನ ಕೊಟ್ಟಿದ್ದೀವಿ. ಸೊ ಅದಕ್ಕಾಗಿ ನಾವು ಮುಂದಿನ ದಿನಗಳಲ್ಲಿ ಈ ಥರ ಘಟನೆ ಆಗದಂಗೆ ನಾವು ನೋಡ್ಕೋತೀವಿ.
ಸರ್, ಇನ್ನೊಂದು
ಧನ್ಯವಾದ.
ಸರ್, ಅದು ಎಷ್ಟು ಮಂದಿ ಎಷ್ಟು ಮಂದಿ ಸಿಬ್ಬಂದಿಗಳ ಮೇಲೆ ನೀವು ಕ್ರಮ ತಗೊಂಡ್ರಿ?
ಇಬ್ಬರ ಮೇಲೆ ಮೂರು ಜನ ಇದ್ದಾರೆ ಅಲ್ಲಿ ಏಯ್ಟ್ ಅವರ್ಸು. ಅದಕ್ಕಾಗಿ ನಾವು ಮೂರು ಜನಕ್ಕೂ ಕೂಡ ಕ್ರಮ ತಗೋತಾ ಇದ್ದೀವಿ, ಮೂರು ಜನ ಸಿಬ್ಬಂದಿಯವರಿಗೆ.
ಸರ್, ನಮ್ದು ಹುಬ್ಳಿ ಮಟ್ಟದ ಆಸ್ಪತ್ರೆ ಇದೆ. ಆದರೆ ಟ್ರೈನಿಂಗ್ ಡಾಕ್ಟರ್ಸ್ ಇದ್ದಾರೆ, ಕೈಲಿ ಕೂಡ ಮುಟ್ಟಲ್ಲ, ಹಾಗೆ ಟ್ಯಾಬ್ಲೆಟ್ಸ್ಗಳನ್ನು ಬರೆದ್ಬಿಟ್ಟು ಕಳಿಸ್ತಾರೆ ಅಂತ ಹೇಳ್ತಾರೆ.
ಹೌದು, ಅದೇ ಈ ವಿಷಯ ನಮ್ಮ ಗಮನಕ್ಕೆ ಬಂದಿದ್ದು ಮೊನ್ನೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮೆಂಬರ್ಸ್ ಎಲ್ಲ ನಾವು ಲಾಸ್ಟ್ ಮೀಟಿಂಗ್ದಾಗ ತಾಲೂಕು ಆರೋಗ್ಯ ಅಧಿಕಾರಿಗಳು ಮತ್ತು ನಾವು ಇಬ್ಬರು ಪ್ರೋಗ್ರಾಮ್ಸ್ಗಳು ಮೀಟಿಂಗು ತೊಗೊಂಡಿದ್ದೀವಿ. ಮೊದಲು ಏನು ಆಯುಷ್ ಡಾಕ್ಟ್ರ್ ಇದ್ದರು, ಅವರು ಆ ಥರ ಮಾಡ್ತಾಯಿದ್ರು. ಅದಕ್ಕೆ ಅವರಿಗೆ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಇಲ್ಲಿ ಖಾಯಂ ವೈದ್ಯರು ಡಾಕ್ಟ್ರ್ ಖಾಲಿ ಇರೋದ್ರಿಂದ ನಾವು ಇನ್ನೊಂದು ಎಮ್ ಬಿ ಬಿ ಎಸ್ ಡಾಕ್ಟ್ರನ್ನ ಕಾಂಟ್ರಾಕ್ಟಲ್ಲಿ ತೊಗೊಂಡ್ಬಿಟ್ಟು ಒಂದು ವಾರ ಆಯಿತು ಇಲ್ಲಿ ನಿಯೋಜನೆ ಮಾಡಿದ್ದೀವಿ. ಈಗ ಸದ್ಯಕ್ಕೆ ಅವರು ಒಳ್ಳೆಯ ಕಾರ್ಯ ಮಾಡ್ತಾಯಿದ್ದಾರೆ. ಸಾರ್ವಜನಿಕರು ಮಾತಾಡಿದಾಗ ಕೂಡ ಅವರು ಒಳ್ಳೆಯ ಸ್ಪಂದನೆ ಕೊಡ್ತಾ ಇದ್ದಾರೆ ಸರ್ ಅಂತ ನಮಗೆ ಇದು ಕೊಟ್ಟಿದ್ದಾರೆ. ಅದು ಮುಂದಿನ ದಿನಗಳು ನಮ್ಮ ಕಡೆಯಿಂದ ಆಶ್ವಾಸನೆ ಕೊಡ್ತೀನಿ, ಅವರು ಇನ್ನೂ ಉತ್ತಮವಾಗಿ ಕೆಲಸ ಮಾಡ್ಕೊಂಡು ತೋರಿಸ್ತೀವಿ ಅಂತ ನಾನು ಹೇಳ್ತೀನಿ.
ಇನ್ನೊಂದು, ಡೆಲಿವರಿ ಪೇಷಂಟ್ಸ್ಗಳನ್ನ ಜಾಧವ್ ಆಸ್ಪತ್ರೆಗೆ ಕಳಿಸ್ತಾ ಇದ್ದಾರೆ, ಖಾಸಗಿ ಆಸ್ಪತ್ರೆಗೆ ಕಳಿಸ್ತಾ ಇದ್ದಾರೆ ಅಂತ ಸಾರ್ವಜನಿಕವಾಗಿ ಆರೋಪ ಕೇಳಿದ್ರು.
ಅದೇ ಅದರ ಬಗ್ಗೆ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ, ಏನು ಟ್ರ್ಯಾಕ್ ತಾಯಿನ ಟ್ರ್ಯಾಕ್ ಮಾಡೋಕ್ಕೆ ನಾವು ಒಂದು ಈಗಾಗಲೇ ನಾವು ಮಾಹಿತಿನ ತೊಗೊಂಡಿದ್ದೀವಿ. ಇದು ಒಲ್ಲೆಯಲ್ಲೆಲ್ಲ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಈ ಥರ ಘಟನೆ ಆದರೆ ಸಂಬಂಧಪಟ್ಟ ಸ್ಟಾಫ್ ಮೇಲೆ ನಾವು ಕ್ರಮ ತಗೋತೀವಿ. ಮತ್ತು ಈ ಘಟನೆ ಏನು ಬಂದಿದೆ ಇದ್ರ ಬಗ್ಗೆ ನಾನು ಡಿಟೇಲ್ವಾಗಿ ಎನ್ಕ್ವೈರಿನೂ ಮಾಡಿಸ್ತೇನೆ.
ಮತ್ತೊಂದು
ಸರ್, ಈಗ ಮೂರು ಜನ
ಈ ವರ್ಷ
ಆ್ಯಂಬುಲೆನ್ಸ್ಗಳು ಸರ್,
ಸರ ಮೂರು ಜನ ವೈದ್ಯರು ಅಥವಾ ಸಿಬ್ಬಂದಿಗಳು ಸರ್?
ಸಿಬ್ಬಂದಿಗಳು ಸಿಬ್ಬಂದಿಗಳು ಇದ್ದಾರೆ, ಒಬ್ಬರು ಆಯುಷ್ ಡಾಕ್ಟ್ರು ಇದ್ದಾರೆ.
ಸಿಬ್ಬಂದಿ.
ಆ್ಯಂಬುಲೆನ್ಸ್ ಕೂಡ ಡ್ರೈವರ್ ಕೂಡ ಇಲ್ಲಿ ಇರಲ್ಲ ಅಂತ ಹೇಳ್ತಾ ಇದ್ದಾರೆ.
ಅದರ ಮೇಲೇನೂ ನಾವು ಡೀಟೇಲಾಗಿ ಇದರಲ್ಲಿ ತೊಗೊಂಡ್ಬಿಟ್ಟು ಅವರು ಲಾಗ್ ಬುಕ್ ಎಲ್ಲ ಚೆಕ್ ಮಾಡಿಬಿಟ್ಟು ಅವರು ಕೂಡ ಆ್ಯಕ್ಷನ್ ತೊಗೊತೀವಿ.